Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಟ್ಯೂಸ್ಡೇ ಮಾರ್ನಿಂಗ್. ಇವತ್ತು ನಾನು ನಿನ್ನೆ ಹೇಳಿದ್ದೆ, ಸೊ ವಾಟರ್ ಪ್ಯೂರಿಫೈ ಕೆಟ್ಟೋಗ್ಬಿಟ್ಟಿದೆ ನಿನ್ನೆ ನೈಟಿಂದ ಅಂತ ಹೇಳಿ. ಸೊ ಹಾಗಾಗಿ ನಿನ್ನೆ ನೈಟು ದೋಸೆನ ತರಿಸ್ಕೊಂಡು ದೋಸೆ ತಿಂದು ದಿನನ ಮುಗಿಸಿದ್ವಿ. ಸೊ ಇವತ್ತು ಬೆಳಗ್ಗೆ ಕೂಡ ಅಷ್ಟೇ ಹೋಟೆಲಿಂದ ಇಡ್ಲಿ ತರಿಸ್ಕೊಂಡಿದ್ದೆ. ಸೊ ಎಲ್ಲ ಕೆಲಸಗಳನ್ನ ಮುಗಿಸಿ ಇವಾಗ ಮಧ್ಯಾಹ್ನ ಹಾಗೆ ನಾನು ವಾಟರ್ ಪ್ಯೂರಿಫೈನ ತೊಗೊಂಡು ಹೋಗ್ತಾಯಿದ್ದೀನಿ, ರೆಡಿ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಸೊ ಏನಾಗಿದೆ ಅಂತ ನಮಗೂ ಗೊತ್ತಿಲ್ಲ, ನನ್ನ ಹಸ್ಬೆಂಡು ಅವ್ರಿಗೆ ಗೊತ್ತಿರೋಷ್ಟು ಅವರು ಚೆಕ್ ಮಾಡಿದರು ಏನಾಗಿರ್ಬೋದು ಅಂತ. ಸೊ ಅವ್ರಿಗೂ ಕೂಡ ಗೊತ್ತಾಗ್ತಿಲ್ಲ. ಸರಿ ಏನೋ ಪವರ್ ಸಪ್ಲೈ ಆಗ್ತಿರಲ್ಲ ಅಂತ ಅನ್ಸುತ್ತಮ್ಮ, ಹೋಗಿ ಚೆಕ್ ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ದಾರೆ. ಸರಿ ತೊಗೊಂಡೋಗೋಣ ಅಂತೇಳಿ ಇವಾಗ ತೊಗೊಂಡೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಅಲ್ಲಿಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಏನೋ ಅಡಾಪ್ಟ್ರು ಹೋಗಿದೆ ಅಂತ ಹೇಳಿದ್ರು, ಅಡಾಪ್ಟ್ರನ್ನ ಹಾಕ್ಸ್ತಾ ಇದ್ದೀನಿ.
ಅದೇ ಕೊಡ್ತೀವಿ, ತಗೊಂಡೋಗಿ ವೇಸ್ಟ್ ಅಲ್ಲ.
ಇನ್ನೂ ಸ್ಟಾರ್ಟ್ ಆಗಿಲ್ಲ. ಫೈನಲಿ ರೆಡಿ ಆಯಿತು. ಇದೇ ನಮ್ಮ ಹಳೆಯ ಅಡಾಪ್ಟರು. ಇಷ್ಟು ವರ್ಷ ಆಗಿತ್ತು, ರಿಪೇರಿನೇ ಬಂದಿರಲಿಲ್ಲ. ಇವಾಗ ಏನಾಯಿತೋ ಗೊತ್ತಿಲ್ಲ, ರಿಪೇರಿ ಬಂದಿತ್ತು. ಇವಾಗ ಇದು ರೆಡಿಯಾಗಿದೆ, ಇನ್ನು ತೊಗೊಂಡೋಗೋದಷ್ಟೇ ಬಾಕಿ. ಹತ್ತು ರೂಪಾಯಿ ಬಜಾರ್ ಅಂತ ಹೇಳ್ತಾ ಇರ್ತೀನಲ್ವ ನಾನು ಯಾವಾಗಲೂ, ಅದಿದೇನೆ. ಸೊ ಇಲ್ಲಿ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ, ಹಾಗಾಗಿ ಇಲ್ಲಿ ತೊಗೊಳ್ಳೋಣ ಅಂತ ಬಂದೆ. ಸ್ವಲ್ಪ ಕೆಲವೊಂದು ಐಟಮ್ಗಳು ತೊಗೋಬೇಕಾಯಿತು ಮನೆಗೆ. ಇಲ್ಲಿ ಟಬ್ಬೆಲ್ಲ ಎಷ್ಟು ಕಮ್ಮಿ ರೇಟಿಗೆ ಸಿಗುತ್ತೆ, ತುಂಬ ಕ್ವಾಲಿಟಿಯಾಗಿರುತ್ತೆ ಮಾತ್ರ, ಚೆನ್ನಾಗಿರುತ್ತೆ. ಇವರು ಯುರೋಪಿಂದ, ಡೆಲ್ಲಿಯಿಂದ, ಗುಜರಾತಿಂದ ಹಾಕ್ಸ್ತಾರಂಥ ಐಟಮು. ಸೊ ಹಂಗಾಗಿ ನಮಗೆಲ್ಲ ಸ್ವಲ್ಪ ಕಮ್ಮಿನೇ ಸಿಗುತ್ತೆ. ತುಂಬ ದೊಡ್ಡ ಗೋಡನೇ ಇದು, ಹಾಗಾಗಿ ಇದಕ್ಕೆ ಹತ್ತು ರೂಪಾಯಿ ಬಜಾರ್ ಅಂತ ಹೇಳಿ ಕರೀತಾರೆ. ಬಟ್ಟೆ ಉಜ್ಜೋ ಬ್ರಷ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇದನ್ನೇ ತೋರಿಸೋಣ ಅಂತ ಬಂದೆ. ಇದು ಫುಲ್ಲು, ಇದು ಪಾತ್ರೆ ಸ್ಕ್ರಬ್ಬರು ಫಿಫ್ಟಿ ರುಪೀಸ್ ಅಷ್ಟೇ, ತ್ರೀಗೆ. ಚೆನ್ನಾಗಿರುತ್ತೆ ಇದು. ಪಾತ್ರೆ ಎಲ್ಲ ನೀಟಾಗಿ, ಹಾಲಿನ ಪಾತ್ರೆಗಳು, ಕಲೆ ಹಿಡ್ದಿರೋಂಥ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಆಗುತ್ತೆ ಇದರಲ್ಲಿ. ಲಾಸ್ಟ್ ಟೈಮ್ ತೊಗೊಂಡೋಗಿದ್ದೆ ಬಂದು ನಾನು. ಸೊ ಹಂಗಾಗಿ ನಿಮಗೆ ಪ್ರೈಸ್ ತೋರಿಸೋಣ ಅಂದ್ಬಿಟ್ಟು ಮತ್ತೆ ಬಂದೆ. ಸೊ ನೋಡಿ ಎಷ್ಟು ದೊಡ್ಡ ಗೋಡನ್ ಗೊತ್ತಾ, ನಮ್ಮ ಕನ್ನಡ ಸಾಂಗ್ನ ಹಾಕ್ಕೊಂಡಿದ್ದಾರೆ.
ಸ್ಕ್ರೀನ್ ಎಲ್ಲ ಚೆನ್ನಾಗಿದೆ. ರನ್ನಿಂಗ್ ಯಾವುದಿರುತ್ತೋ ಅದನ್ನು ಹಾಕ್ತಾರೆ ಫಸ್ಟಿಗೆ. ಸೊ ಇವಾಗ ಕೆಲವೊಂದಷ್ಟು ಐಟಮ್ಗಳನ್ನ ತೊಗೊಂಡಿದ್ದೀನಿ. ಇವಾಗ ಹೊರಡೋಣ, ಟೈಮ್ ಆಯಿತು. ಹಾಗೆ ಇವಾಗ ಅಣ್ಣನ ಬೇಕ್ರಿ ಹತ್ರ ಬಂದೆ. ಹಿಂಗೂ ಹಿಂಗೆ ಹೋಗ್ತಿದ್ನಲ್ವ, ಸೊ ಹಂಗಾಗಿ ಬೇಕ್ರಿ ಹತ್ರ ಬಂದು ಹೋಗೋಣ ಅಂತ ಬಂದೆ. ಜ್ಯೂಸ್ ಜ್ಯೂಸ್ ಕೊಟ್ಟಿದ್ದಾರಮ್ಮ, ಹೋಗಮ್ಮ ಕುಡಿ. ವಾಟರ್ ಪ್ಯೂರಿಫೈನೆಲ್ಲ ರೆಡಿ ಮಾಡಿಸ್ಕೊಂಡು ಮತ್ತು ಶಾಪಿಂಗ್ ಎಲ್ಲ ಮಾಡಿಕೊಂಡು ಬೇಕ್ರಿ ಹತ್ರ ಹೋಗಿದ್ದೆ. ಅಮ್ಮ ಇದ್ದರು, ಅಮ್ಮನ ಮಾತಾಡ್ಸ್ಕೊಂಡು ಬಂದೆ. ಸೊ ಈಗ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಕಟ್ಟಿಂಗ್ ಎಲ್ಲ ಇತ್ತು, ಬ್ಲೌಸ್ ಕಟ್ಟಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ ಇವಾಗ. ಇವಾಗ ಇದು ಒಂದು ಕಟ್ಟಿಂಗ್ ಮುಗ್ದಿದೆ, ಅದು ಕೂಡ ಮುಗ್ದಿದೆ. ಇವಾಗ ಇದನ್ನು ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಾಳೆ ಸ್ಟಿಚಿಂಗ್ ಮಾಡೋದಕ್ಕೆ ಕುತ್ಕೋತೀನಿ. ಸೊ ಇವತ್ತು ಫುಲ್ ಕಟ್ಟಿಂಗ್ ಮಾಡ್ಕೊಂಬಿಟ್ರೆ ನಾಳೆ ಫುಲ್ ಕಟ್ಟಿಂಗ್ ಮುಗಿಸ್ ಮುಗಿಸ್ಕೊಂಡ್ರೆ ನಾನು ಸ್ಟಿಚಿಂಗ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಸೊ ಹಂಗಾಗಿ ಇವತ್ತು ಎಲ್ಲ ಕಟ್ಟಿಂಗ್ನ ಮುಗಿಸ್ಕೋತಾ ಇದ್ದೀನಿ. ಇವಾಗ ಫೈನಲಾಗಿ ಎಲ್ಲ ಬ್ಲೌಸ್ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಯಾಕೆ ಕಟ್ಕೊಂಡಿದ್ದೀನಿ ಅಂತಂದರೆ ಈ ಫ್ರಂಟು ಬ್ಯಾಕು ಸ್ಲೀವು ಬೆಲ್ಟ್ ಪಟ್ಟಿ ಇದೆಲ್ಲ ಮಿಸ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಒಂದರಲ್ಲೇ ನೀಟಾಗಿ ಕಟ್ಟಿಟ್ಕೊಂಡಿದ್ದೀನಿ. ಸೊ ಟೋಟಲಾಗಿ ನಾನು ಇವತ್ತು ಆರು ಪೀಸನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಲ್ಲಿಂದ ಬಂದಮೇಲೆ ಆರು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ನಾಳೆ ಹೊಲಿಯೋದಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತೀನಿ ನಾಳೆ ಆದರೆ ಒಂದೇ ಸತಿ ಒಂದೇ ದಿನಕ್ಕೆ ಆರು ಬ್ಲೌಸ್ನ ಹೊಲಿಯೋಕ್ಕಾಗುತ್ತಾ ಅಂತ. ಆಗಿಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಡೇ ಹೊಲಿಬೇಕಾಗುತ್ತೆ. ಸೊ ನಾಳೆಯಿಂದನೇ ಇದನ್ನು ಹೊಲಿಯೋದಕ್ಕೆ ಶುರು ಮಾಡ್ತೀನಿ. ಸೊ ಫೈನಲಾಗಿ ಇಷ್ಟು ಹೊಲ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye, thanks for watching.